ಬಾಗಲಕೋಟೆ ಜಿಲ್ಲೆ ಮುಧೋಳದ ಸಮೀರೋಡ ಸಕ್ಕರೆ ಕಾರ್ಖಾನೆ ಮುಂದೆ ಇವತ್ತು ಅಹಿತಕರ ಘಟನೆ ನಡೆದಿದೆ. ಕೆಲವು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಾಕಿ ಸುಡಲಾಗಿದೆ. ಅದು ಯಾರೇ ಮಾಡಿದರೂ ಕೂಡ ಈ ಘಟನೆ ಖಂಡನೀಯವಾದಂಥದ್ದು. 8ನೇ ತಾರೀಕು ಸರ್ಕಾರ ಕಬ್ಬು ಬೆಳೆ ಸಂಬಂಧಪಟ್ಟ ನಿರ್ಧಾರ ತಗೊಂಡ ಮೇಲೆ ಮುಧೋಳ, ಹಾವೇರಿ ಮತ್ತು ಬೀದರ್ನಲ್ಲಿ ರೈತರು ಇದನ್ನು ಒಪ್ಪದೆ ಚಳುವಳಿಯನ್ನು ಮುಂದುವರಿಸ್ತಿದ್ದಾರೆ. ಕಳೆದ ಒಂದು ಸರ್ಕಾರ ತೀರ್ಮಾನ ನಂತರ ಕೂಡ 5 ದಿನ ಆದರೂ ಇವತ್ತು ಚಳವಳಿ ಮುಂದುವರಿತಾ ಇದೆ. ಆದರೆ ಸರ್ಕಾರ ಆ ಜಿಲ್ಲಾ ಉಸ್ತುವಾರಿಗಳ ಜವಾಬ್ದಾರಿಯಲ್ಲಿ ರೈತರು ಕರೆದು ಚರ್ಚೆ ಮಾಡಿ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿತ್ತು. ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯು ಕೂಡ ಈ ಘಟನೆಗೆ ಕಾರಣವಾಗಿದೆ. ನನಗೆ ಅಲ್ಲಿನ ಬಾಯಿ ಮಾಹಿತಿಗಳ ಪ್ರಕಾರ ರೈತರು ಶಾಂತಿಯುತವಾಗಿ 15 ದಿನದಿಂದ ಚಳವಳಿಯನ್ನು ಮುಂದುವರಿಸ್ತಾರೆ, ಶಾಂತಿಯುತವಾಗಿಯೇ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. DC ಜೊತೆ, SP ಜೊತೆ ಮಾತುಕತೆ ನಡೆಸಿದ್ದಾರೆ. ಆ ಕಾರ್ಖಾನೆ ಮುಂದೆ ಪ್ರತಿಭಟಿಸೋ ಸ್ಥಳದಲ್ಲಿ ಕಾರ್ಖಾನೆ ಗುಂಡಾಗಳನ್ನ ಕಳಿಸಿ ರೈತರ ಮೇಲೆ ಹಲ್ಲೆ ನಡೆಸಿದ್ದಾರೆ ಅನ್ನುವಂಥ ಸುದ್ದಿನೂ ಕೂಡ ಒಂದು ಮಾಹಿತಿಯಿಂದ ಬಂದಿದೆ. ಮತ್ತೆ ಕಾರ್ಖಾನೆ ಗೂಂಡಾಗಳೇ ಟ್ರ್ಯಾಕ್ಟರ್ ಬೆಂಕಿ ಹಾಕಿದ್ದಾರೆ, ಇದನ್ನ ರೈತರ ಮೇಲೆ ಎತ್ತಾಕ್ತಾ ಇದ್ದಾರೆ. ರೈತ ಚಳವಳಿನ ದಿಕ್ ತಪ್ಪಿಸಕ್ಕೆ ಟ್ರ್ಯಾಕ್ಟರ್ ಮಾಲೀಕರು ಮತ್ತು ಬೇರೆ ಕಿಡಿಗಳು ಸೇರಿ ಇವು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ಇದರ ಯಾರೇ ಮಾಡಿದ್ರು ಇದು ಸತ್ಯ ಅಸತ್ಯ ಗೊತ್ತಾಗಲೇಬೇಕು. ಅದರಿಂದ ಕೂಡಲೇ ಇದೊಂದು ಉನ್ನತ ಮಟ್ಟದಂತ ನ್ಯಾಯಾಂಗ ತನಿಖೆಗೆ ಕೂಡಲೇ ಒಪ್ಪಿಸಬೇಕು. ಒಂದು 15 ದಿನದಲ್ಲಿ ಇದ್ರ ಬಗ್ಗೆ ವರದಿಗಳು ಬರಬೇಕಾದಂಥದ್ದು. ಆದರೆ ಸರ್ಕಾರ ಈಗಲೂ ಕೂಡ ನಿರ್ಲಕ್ಷ್ಯ ಮಾಡಬಾರ್ದು. ರೈತರು ಬೆಂಕಿ ಹಾಕ್ಬಿಟ್ರು, ಅವ್ರು ಬೆಂಕಿ ಹಾಕ್ಬಿಟ್ರು, ಇವ್ರು ಬೆಂಕಿ ಹಾಕೋದಲ್ಲ. ರೈತರು ಯಾಕೆ ಅಲ್ಲಿ ಆಕ್ರೋಶ ಹೇಳಿದ್ರೆ, 15 ದಿನದಿಂದ ಯಾಕೆ ಚಳುವಳಿ ನಡೀತಾ ಇದ್ದಾರೆ, ಸರ್ಕಾರ ತೀರ್ಮಾನವನ್ನು ಯಾಕೆ ಅವರು ಒಪ್ತೇ ಇಲ್ಲ ಅನ್ನೋದ್ರ ಬಗ್ಗೆ ಸಮಾಲೋಚನೆ ಮಾಡಬೇಕಾದ್ರೆ ಸರ್ಕಾರ, ರೈತರು ಮನವೊಲಿಸಬೇಕಾದ ಸರ್ಕಾರದ ಜವಾಬ್ದಾರಿ. ಆದರೆ ಸರ್ಕಾರ ಮತ್ತೆ ಈ ಮೀನಮೇಷ ಬಡ್ದು ಕೂಡಲೇ ನಾಳೆ ರೈತರ ಸಭೆಯನ್ನ ಕರೆದು ಸ್ಥಳಕ್ಕೆ ಹೋಗಿ ಇವು ಅಲ್ಲಿ ಸಂಬಂಧಪಟ್ಟ ಮಂತ್ರಿಗಳು ಹೋಗಬೇಕು, ಏನು ಅನ್ನೋ ಸಮಸ್ಯೆಗಳನ್ನ ತಿಳ್ಕೊಂಡು ಈಗಲೂ ಕೂಡ ರೈತರ ಬೇಡಿಕೆಗಳನ್ನ ಯಾವ ತರ ಈಡೇರಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಸಮಾಲೋಚನೆಯನ್ನು ಸರ್ಕಾರ ಮಾಡಬೇಕಾದ್ದು. ಕೇಂದ್ರದ ಮೇಲೆ ಏನು ಒತ್ತಾಯ ಇರಬೇಕು, ಹೇರ್ಬೇಕು. ಇಲ್ಲಿ ರಾಜ್ಯ ಸರ್ಕಾರದ ಮೇಲೆ ಹೋಗ್ಬಿಟ್ಟು ಕೇಂದ್ರ ಕುತ್ಕೊಳ್ಳಂಗಿಲ್ಲ. ಆ ಭಾಗದ ಎಂಪಿಗಳು ತಲೆ ಕೆಡಿಸ್ಕೋಬೇಕು, ಕೇಂದ್ರ ಮಂತ್ರಿಗಳು ತಲೆ ಕೆಡಿಸ್ಕೋಬೇಕು. ಕೇಂದ್ರ ಸರ್ಕಾರದ ಹೊಣೆನೂ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ರೈತರನ್ನ ಯಾವ ತರ ರೈತರ ಜೊತೆ ಮಾತಾಡ್ಬೋದು, ರೈತರ ನ್ಯಾಯ ಕೊಡಬೇಕು ಅನ್ನೋದು ಆಲೋಚನೆ ಮಾಡಬೇಕು. ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ, ಅಲ್ಲಿನ ರೈತ ಚಳವಳಿಗಾರರು ಶಾಂತಿ ಪ್ರಿಯರು, ಬಹಳಷ್ಟು ಚಳವಳಿ ಅನುಭವ ಇರೋರು, ಅವರು ಕಾನೂನನ್ನು ಕೈಗೆ ಎತ್ಕೊಳ್ಳಲ್ಲ. ಈ ಘಟನೆಯಿಂದ ಏನೋ ಕುಮ್ಮಕ್ಕಿದೆ, ಬೇರೆಯವರು ಯಾರೋ ಮಾಡಿರುವಂತ ಕೈವಾಡ ಇರೋಂಗೆ ಕಾಣ್ತಿದೆ. ಅದಕ್ಕೆ ಸರ್ಕಾರ ಸೀರಿಯಸ್ ಆಗಿ ಇದ್ರ ಬಗ್ಗೆ ತನಿಖೆ ನಡೆದು ಯಾರು ತಪ್ಪಿತಸ್ಥರು ಕಾಣಬೇಕು. ಅದು ರೈತರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ಶಾಂತಿಯುತವಾಗಿ ಚಳವಳಿ ಮುಂದುವರಿಸಿ. ಯಾವುದೇ ರೀತಿ ಕಾನೂನನ್ನ ಯಾರೇ ಪ್ರಚೋದನೆ ಮಾಡಿದ್ರು ಕೈ ಎತ್ಕೋಬೇಡಿ. ನೀವೆಲ್ಲರೂ ಶಾಂತಿ ಪ್ರಿಯರು, ನಿಮ್ಮ ಮೇಲೆ ನಂಬಿಕೆ ಇದೆ, ಕಮ್ಮಿ ಕಳಿಸ್ತೀರಿ. ರೈತ ಚಳವಳಿಗೆ ಒಂದು ಇತಿಹಾಸ ಇದೆ. ಅಹಿಂಸಾತ್ಮಕವಾದಂತಹ ನಡೆಯಲ್ಲಿ ನಾವು ಚಳವಳಿಯನ್ನು ಮುಂದುವರಿಸ್ತಾ ಇದ್ದೀವಿ. ಒಂದು ಸೈದ್ಧಾಂತಿಕವಾದ ನಿಟ್ಟಿನಲ್ಲಿ ಚಳವಳಿ ನಡೆಸ್ತಾ ಇದ್ದೀವಿ. ನಿಮ್ಮ ಚಳವಳಿ ನಡೆಸೋ ಮುಂಚೂಣಿಲಿ ಇರೋರು ಅದನ್ನು ಶಾಂತಿಯಿಂದ ತಗೊಂಡೋಗಿ ಯಾವುದೇ ರೀತಿ ಕ್ಷುಲ್ಲಕ ಕಾರಣಗಳಿಗೆ, ಪ್ರಚೋದನೆಗಳಿಗೆ ಒಳಗಾಗದೆ ಚಳವಳಿಯನ್ನು ನಡೆಸಬೇಕು ಅಂತ ಹೇಳ್ತಾ ಶಾಂತಿಯನ್ನು ವಾತಾವರಣನ ಶಾಂತಿ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ. ನಮಸ್ಕಾರ.